ಏನು ಮಾತಾಡಬೇಕು ಅದಕ್ಕೆ? ಜಾತಿ ಗಣತಿ ನನ್ನ ಅಭಿಪ್ರಾಯ ಬೇಕಾ?
ನಿಮ್ಮ ಅಭಿಪ್ರಾಯ ಸರ್, ನೀವು
ನೋಡಿ,
ಸರ್.
ಇಲ್ಲ, ಅವ್ರ ಅಭಿಪ್ರಾಯ ಹೇಳಿ. ಮೊದಲನೇದಾಗಿ ನಾನು ಮಾಧ್ಯಮ ಸ್ನೇಹಿತರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಇದು ಜಾತಿ ಗಣತಿ ಅಲ್ಲ. Please note this. ಇದು ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ತಿಳಿಯೋದ್ರ ಸಲುವಾಗಿ ಮಾಡಿದಂಥ ಜನಗಣತಿ. ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ವಿಚಾರಗಳನ್ನ ತಿಳ್ಕೊಳ್ಳೋಕ್ಕೆ ಮಾಡಿದಂಥದ್ದು. ಅದರಲ್ಲಿ ಜಾತಿನೂ ಒಂದು ಕಾಲಮನ್ನು ಸೇರಿಸಿದ್ದಾರೆ. ಹೀಗಾಗಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 2015-16ನೇ ಸಾಲಿನಲ್ಲಿ ರಾಜ್ಯದ ಎಲ್ಲ ಜನರ ಒಂದು ಸಮೀಕ್ಷೆ ಆಗಬೇಕು, ಅವರ ಸ್ಥಿತಿಗತಿ ತಿಳ್ಕೊಳ್ಬೇಕಂತ ಹೇಳಿ ಸಮೀಕ್ಷೆಯನ್ನು ಮಾಡಿಸಿದ್ದಾರೆ. ಇದು ಸ್ವಾಗತಾರ್ಹ. ನಾನಿನ್ನು ಸ್ವಾಗತಿಸ್ತೇನೆ. ಇವತ್ತೇನು ಈ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಜನಗಣತಿ ಮಾಡಿದ್ದಾರೆ, ಈ ಜನಗಣತಿಯನ್ನು ನಾನು ಸ್ವಾಗತಿಸ್ತೇನೆ. ಇದು ಅತ್ಯಂತ ವೈಜ್ಞಾನಿಕವಾಗಿ ಆಗಿದೆ. ವೈಜ್ಞಾನಿಕವಾಗಿ ಆಗಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಇದನ್ನು ಗಣತಿ ಮಾಡಿರೋರು ಯಾರು? 100ಕ್ಕೆ 90% ಸುಶಿಕ್ಷಿತ ಶಿಕ್ಷಕರು. ಶಿಕ್ಷಕರು ಮನೆ ಮನೆಗೆ ಹೋಗಿ ಈ ಜನಗಣತಿಯ ವಿಚಾರವನ್ನು ಕೊಟ್ಟಿದ್ದಾರೆ. ಆದರೆ 100% ಕರೆಕ್ಟ್ ಆಗ್ತದೆ ಇಲ್ವಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಅವರೇ ಅಭಿಪ್ರಾಯ ಕೊಟ್ಟಿದ್ದಾರೆ, ಯಾರು ಗಣತಿ ಮಾಡುವವರೇ. ಸರ್, ಒಂದು ನಗರ ಪ್ರದೇಶದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ 2ರಿಂದ 3%, ಒಂದು 5% ನಗರ ಪ್ರದೇಶದಲ್ಲಿ ಆಗಿರಲಿಕ್ಕಿಲ್ಲ. ಆ್ಯಾವ್ರೇಜ್ 96 to 97% ಜನಗಣತಿ ಆಗಿದೆ ಅಂತ ಹೇಳ್ತಾರೆ. ಸಹಜವಾಗಿ ಎಲ್ಲ 100% ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಕಿಲಿ ಹಾಕೊಂಡು ಹೋಗಿರ್ತಾರೆ ಮನೆ, ಬೇರೆ ಯಾರ್ಯಾರೋ ಬಂದಿರ್ತಾರೆ. ಈ ನಗರ ಪ್ರದೇಶದಲ್ಲಿ ಕಷ್ಟ. ಇದರ ಅವಶ್ಯಕತೆ ಇತ್ತು. ಅದಕ್ಕೆ ನಾನು ಮೊದಲಿಂದನೂ ಇದನ್ನ ನೀವು ಮಾಡಿ ಅಂತ ಮೊದಲೇ ಒತ್ತಾಯ ಮಾಡಿದವನು ನಾನು. ಇದು ಇನ್ನೂ ಒಂದು ವರ್ಷದ ಕೆಳಗೇನೆ ಮಾಡಬೇಕಾಗಿತ್ತು ಮುಖ್ಯಮಂತ್ರಿಗಳು. ಆದರೆ ಬೇರೆ ಬೇರೆ ಕಾರಣಗಳಿಂದ ಇವತ್ತು ಬಿಡುಗಡೆ ಮಾಡಬೇಕಂತ ಪ್ರಸಂಗ ಬಂದಿದೆ. ಈಗಾಗಲೇ ಅದನ್ನು ಕೇವಲ 34 ಜನ ಮಂತ್ರಿಗಳ ಕೈಯಲ್ಲಿ ಮಾತ್ರ ಇದೆ, ಬೇರೆ ಯಾರ ಕೈಯಲ್ಲೂ ಇನ್ನೂ ಕೊಟ್ಟಿಲ್ಲ ಆ ಒಂದು ಜನಗಣತಿಯನ್ನು. ಅದು ಓದಬೇಕಾಗ್ತದೆ, ಓದದೇ ಕಮೆಂಟ್ ಮಾಡೋದು ತಪ್ಪು. ಅದಕ್ಕೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿ, ಹಿಂದುಳಿದ ವರ್ಗದ ಮಂತ್ರಿಗಳು ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ದಾರೆ. ಯಾಕಂದ್ರೆ ಅವ್ರ ಇಲಾಖೆ ಮುಖಾಂತರ ಮಾಡಿದ್ದಲ್ಲ ಇದನ್ನು.
ಮತ್ತು ಪತ್ರಿಕೆಯಲ್ಲಿ ಯಾವ್ಯಾವ ಜಾತಿ ಎಷ್ಟಿದೆ ಏನು ಅಂತಲೂ ಕೂಡ ಬಂದಿದೆ. ಅದು ಆ ರಿಪೋರ್ಟಲ್ಲಿ ಇದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ, ಯಾಕಂದರೆ it is not official release. ಇದು ಊಹಾಪೋಹ. ಲಿಂಗಾಯತರು ಇಷ್ಟಿದ್ದಾರೆ, ಒಕ್ಕಲಿಗರು ಇಷ್ಟಿದ್ದಾರೆ, ಲಿಂಗಾಯತ ಉಪಜಾತಿ ಇಷ್ಟಿದೆ, ಮುಸಲ್ಮಾನರು ಇಷ್ಟಿದ್ದಾರೆ, ಪರಿಶಿಷ್ಟ ಪಂಗಡ ಹೇಗಿದೆ ಜಾತಿ, this is all hypothetical. ನಾವು ಕಲ್ಪನೆ ಮಾಡ್ಕೊಂಡಿದ್ದಿರ್ಬೋದು ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಇನ್ನೂ ಯಾರೂ ಆಫೀಷಿಯಲಿ ಹೇಳಿಲ್ಲ. ಅದಕ್ಕೆ ಈಗಲೇ ಅದ್ರ ಬಗ್ಗೆ ಕಮೆಂಟ್ ಮಾಡೋದು ಮೊದಲೇದು ಸರಿಯಲ್ಲ. ಇನ್ನು 17ನೇ ತಾರೀಕು ಅದನ್ನು ಕ್ಯಾಬಿನೆಟ್ನಲ್ಲಿ ಒಪ್ಪಿಸ್ತಾರೆ. ಒಪ್ಪಿಸಿದ ಮೇಲೆ ಪ್ರೆಸ್ ರಿಲೀಸ್ ಆಗುತ್ತೆ. ಅದನ್ನು ಏನು ಮಾಡಬೇಕು ಅಂದರೆ, ಇದು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಶೈಕ್ಷಣಿಕವಾಗಿ ಹಿಂದುಳಿದಂಥ ಜನಕ್ಕೆ ಮತ್ತು ಆರ್ಥಿಕವಾಗಿ ಹಿಂದುಳಿದಂಥ ಜನಕ್ಕೆ, ಸಾಮಾಜಿಕವಾಗಿ ಹಿಂದುಳಿದಂಥ ಜನಕ್ಕೆ ಏನೇನು ಮುಂದಿನ ತೀರ್ಮಾನಗಳು ಮಾಡಬೇಕು ಅನ್ನೋದಕ್ಕೆ ಇದು ಖಂಡಿತವಾಗಿ ಸಹಾಯ ಆಗುತ್ತೆ. ಅದಕ್ಕೆ ಇದನ್ನು ಯಾವುದೇ ಜಾತಿ ಧರ್ಮದವರು ವಿರೋಧಿಸಬಾರ್ದು. ಇದು ಫ್ಯಾಂಟಾಸ್ಟಿಕ್ ಜಾಬ್ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.